ಬೆಂಗಳೂರಿನಲ್ಲಿ ಒಂದೂವರೆ ಕೋಟಿ ಜನಸಂಖ್ಯೆ ಇದೆ, ಗಣತಿ ಮಾಡಿದಿರಾ? ಅಲ್ಲಿ ಯಾವ ಸಿಟಿನಲ್ಲಿ ಮಾಡಿದ್ದೀರಾ? ಮೈಸೂರು ಅಥವಾ tier two tier three ಸಿಟೀಸಲ್ಲಿ ಮಾಡಿದ್ದೀರಾ? ಎಲ್ಲಿ ಮಾಡಿದಿರಿ? ನೀವು ಕೊಟ್ಟಿರುವಂಥ ಒಟ್ಟು ಅಂಕಿಅಂಶಗಳು ಕರ್ನಾಟಕದ ಒಟ್ಟಾರೆ ಜನಸಂಖ್ಯೆಗೆ ತಾಳಮೇಳ ಹೊಂದ್ತಾ ಇದೆಯಾ? ಮತ್ತೆ ಯಾವ್ದನ್ನ ಮಾಡ್ತಾ ಇದ್ರಿ ನೀವು? ಆಯ್ತು, ನಿಮ್ಮ ಪ್ರಕಾರನೇ ಹೋಗೋಣ. ಎಪ್ಪತ್ತೈದು ಲಕ್ಷ ಇರುವಂಥ ಮುಸಲ್ಮಾನರಿಗೆ ಬಜೆಟಲ್ಲಿ ನಾಲ್ಕೂವರೆ ಸಾವಿರ ಕೋಟಿ ಕೊಡ್ತೀರಿ. ಎಂಬತ್ತೆರಡು ಲಕ್ಷ ಇರುವಂಥ ಲಿಂಗಾಯತರಿಗೆ ಎಷ್ಟು ಕೊಟ್ಟಿದ್ದೀರಿ? ಎಪ್ಪತ್ತೆರಡು ಲಕ್ಷ ಇರುವಂತಹ ಒಕ್ಕಲಿಗರಿಗೆ ಎಷ್ಟು ಕೊಟ್ಟಿದ್ದೀರಿ? ನಲ್ವತ್ತು ಲಕ್ಷ ನಲ್ವತ್ನಾಲ್ಕು ಲಕ್ಷ ಇರುವಂಥ ನಿಮ್ಮ ಸಮುದಾಯದ ಕುರುಬರಿಗೆ ಎಷ್ಟು ಕೊಟ್ಟಿದ್ದೀರಿ ನೀವು? ಮೂವತ್ತೈದು ಲಕ್ಷ ಇರುವಂತಹ ಒ ಬಿ ಸಿ ಅವರಿಗೆ ಏನು ಕೊಟ್ಟಿದ್ದೀರಿ ನೀವು? ಒಂದು ಕೋಟಿಗಿಂತಲೂ ಅಧಿಕ ಇರುವಂಥ ಎಸ್ ಸಿ ಸಮಾಜದ ಸೇರಿದಂತಹ S C P T S P ಫಂಡನ್ನೇ ನೀವು ಡೈವರ್ಟ್ ಮಾಡ್ತಾ ಇದ್ದೀರಿ. ಆ ಎಸ್ ಸಿ ಸಮಾಜಕ್ಕೆ ಏನು ಕೊಟ್ಟಿದ್ದೀರಿ ನೀವು? ಇದು ಪ್ಯೂರ್ ಆಗಿ ಕುರ್ಚಿ ಉಳಿಸ್ಕೊಳ್ಳುವಂಥ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಮೊದಲನೇ ಸಾರಿ ಅವರು ಮುಖ್ಯಮಂತ್ರಿ ಆದಾಗ ಎರಡ್ ಸಾವಿರದ ಹನ್ನೊಂದರಲ್ಲಿ ಈ ಗಣತಿಗೆ ಕೇಂದ್ರ ಸರ್ಕಾರ, ಆಗಿನ ಯು ಪಿ ಎ ಸರ್ಕಾರ ಸೂಚನೆ ಕೊಟ್ಟಿತ್ತು. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಇವರೇ ಮುಖ್ಯಮಂತ್ರಿ ಆದಾಗ ಗಣತಿಯನ್ನು ಮಾಡಿದ್ರು. ಹನ್ನೆರಡು ವರ್ಷದ ನಂತರ ಇವತ್ತು ಅದನ್ನ ಬಹಿರಂಗವನ್ನು ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಅವರ ಸರ್ಕಾರ ಅಧಿಕಾರಕ್ಕೆ ಬಂದು ಇದೇ ಇಪ್ಪತ್ತನೇ ಮೇ ಇಪ್ಪತ್ತನೇ ತಾರೀಕಿಗೆ ಎರಡು ವರ್ಷ ತುಂಬುತ್ತೆ. ಎರಡು ವರ್ಷ ತುಂಬಿದಾಗ ಇವ್ರು ಹೇಳ್ಕೊಳಕ್ ಏನಿದೆ? ಇವ್ರು ಏನಂತ ಹೇಳಿದ್ರು? ಗ್ಯಾರಂಟಿ ಸ್ಕೀಮ್ ಅಂತಂದ್ರು. ಆರು ತಿಂಗಳಿಂದ ಗೃಹಲಕ್ಷ್ಮಿ ಬಂದಿಲ್ಲ, ಆರು ತಿಂಗಳಿಂದ ಅನ್ನಭಾಗ್ಯ ಯೋಜನೆ ದುಡ್ಡು ಹಾಕಿಲ್ಲ, ಶಕ್ತಿ ಯೋಜನೆ ಅಂತ ಮಾಡಿದ್ರು, K S R T C ದಿವಾಳಿ ಆಗಿ ಹೋಗಿದೆ, ಇನ್ನೂರು ಯೂನಿಟ್ ಕರೆಂಟ್ ಕೊಡ್ತೀನಿ ಅಂತ ಹೇಳಿದ್ರು, ಎಸ್ಕಾಮ್ ಎಲ್ಲ ದಿವಾಳಿ ಆಗ್ತಾ ಹೋಗ್ತಾ ಇದಾವೆ. ಆಶಾ ಕಾರ್ಯಕರ್ತರಿಗೆ ಮತ್ತು ಅಂಗನವಾಡಿ ಆಯಾಗಳಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ರೆ ಇಲ್ಲಿವರೆಗೂ ಯೋ ಅದ್ರ ಬಗ್ಗೆ ಮಾತೇ ಇಲ್ಲ. ನಿರುದ್ಯೋಗಿ ಯುವಕರಿಗೆ, ಡಿಗ್ರಿ ಹೋಲ್ಡರ್ಸ್ ಯಾರಿದ್ದಾರೆ ಅವರಿಗೆ ನಿರುದ್ಯೋಗ ಭತ್ಯೆ ಕೊಡ್ತೀವಿ ಅಂತಂದ್ರು, ಅದು ಯುವ ನಿಧಿ ಪ್ರಾರಂಭನೇ ಆಗಲಿಲ್ಲ. ಅದೇ ರೀತಿ ನಲವತ್ತೆಂಟು ಅಗತ್ಯ ಸೇವೆಗಳು ಮತ್ತು ಜನಬಳಕೆಯ ವಸ್ತುಗಳ ಮೇಲೆ ಬೆಲೆ ಏರಿಕೆಯನ್ನು ಮಾಡಿದ್ದಾರೆ. ಆದ್ರಿಂದ ಜನಕ್ಕೆ ಹೊಡೆತ ಬೀಳ್ತಾ ಇದೆ. ಮುದ್ರಾಂಕ ಶುಲ್ಕವನ್ನು ಹೆಚ್ಚು ಕಮ್ಮಿ ಮಾಡಿದ್ದಾರೆ. ಕಸ ಕಲೆಕ್ಷನ್ ಮಾಡೋದಕ್ಕೂ ಕೂಡ ದುಡ್ಡು ಕೊಡಬೇಕು ಅಂತ ಹೇಳ್ತಾರೆ. ವಾಟರ್ ಬಿಲ್ಲನ್ನ, ಕರೆಂಟ್ ಬಿಲ್ಲನ್ನ, ಕರೆಂಟ್ ಬಿಲ್ ಮೂರುವರೆ ರೂಪಾಯಿ ಇದ್ದಿದ್ದು ಏಳುವರೆ ರೂಪಾಯಿ ಮಾಡಿದ್ದಾರೆ. ಈ ರೀತಿ ಸರಣಿ ವೈಫಲ್ಯಗಳು ನಡೀತಾ ಇದಾವೆ. ಇನ್ನೊಂದು ಕಡೆ ರಾಜ್ಯದ ಮೇಲೆ ಸಾಲದ ಹೊರೆಯನ್ನು ತಂದು ಹಾಕ್ತಾ ಇದ್ದಾರೆ. ಮತ್ತೊಂದು ಕಡೆ ಏನು ಗ್ಯಾರಂಟಿ ಸ್ಕೀಮ್ಗಳಿಗೋಸ್ಕರವಾಗಿ ಬೆಲೆ ಏರಿಕೆ ಮಾಡೋದ್ರ ಜೊತೆಗೆ ಇವರ ಯಾವ ಅಭಿವೃದ್ಧಿ ಯೋಜನೆಗಳು ಕೂಡ ಕಾರ್ಯಗತ ಆಗ್ತಾ ಇಲ್ಲ, ಎಲ್ಲೂ ಕೂಡ ಇಂಪ್ಲಿಮೆಂಟೇಷನ್ ಆಗ್ತಾ ಇಲ್ಲ. ಹಾಗಾಗಿ ಜನರಲ್ಲಿ ಇವತ್ತು Siddaramaiah ಸರ್ಕಾರದ ವಿರುದ್ಧ ಒಂದು ಅಪಸ್ವರ ಎದ್ದಿದೆ, ಸರ್ಕಾರಿ ವಿರೋಧಿ ಭಾವನೆ ಬಂದಿದೆ. ಈ ಮಧ್ಯದಲ್ಲಿ ವಾಲ್ಮೀಕಿ ಹಗರಣ ಆಯಿತು, ಮೂಡಾ ಹಗರಣ ಆಯಿತು, ಪ್ರಿಯಾಂಕ ಖರ್ಗೆ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪಿ ಎಸ್ ಹೆಸರು ಬರೆದು ಬಿಟ್ಟು ಸತ್ತೋಗುವ ಸತ್ತೋಗುವಂತ ಪ್ರಕರಣ ಸಂಭವಿಸಿತು. ಗುತ್ತಿಗೆದಾರರ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿವರೆಗೂ ಕೂಡ ಯಾವುದೇ ಗುತ್ತಿಗೆದಾರರಿಗೆ ದುಡ್ಡು ರಿಲೀಸ್ ಆಗಿಲ್ಲ. ಬೆಂಗಳೂರಿನಲ್ಲಿ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಕೊಡಬೇಕು ಅಂದ್ರೆ ಸ್ಕ್ವೇರ್ ಫುಟಿಗೆ ನೂರು ರೂಪಾಯಿ ಚಾರ್ಜ್ ಮಾಡ್ತಿದ್ರಿ. ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿದ್ರೆ ಅಲ್ಲಿ ಗುಂಡಿ ಬೆಂಗಳೂರು ಆಗಿದೆ.